ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Rahul Gandhi ವಿರುದ್ಧ ಸಿಡಿದ ಆಕ್ರೋಶ. ಹಿಂದೂಗಳನ್ನ ಈ ರೀತಿ ಟಾರ್ಗೆಟ್ ಮಾಡಿದ್ಯಾಕೆ? ಹಾಗಾದ್ರೆ Rahul Gandhi ಹಿಂದೂಗಳಂದ್ರೆ Rahul Gandhi ಗೆ ಆಗೋದಿಲ್ವಾ? ದೇಶವ್ಯಾಪಿ ಈಗ ಬೇರೆಯದ್ದೇ ಆಕ್ರೋಶ ಆವರಿಸ್ಕೊಂಡಿರೋ ಹೊತ್ತಲ್ಲಿ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. Rahul Gandhi ಅವರ ಎರಡು ವಿಡಿಯೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕಿಡಿ ಹೊತ್ತಿಸಿರೋದು, Bjp ಮುಗಿ ಬೀಳ್ತಾ ಇರೋದು, ಜನಾಕ್ರೋಶಕ್ಕೂ ಕಾರಣ ಆಗ್ತಿರೋದು. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ Pahalgam ದಾಳಿ, ಭಾರತ ತಿರುಗಿಸಿ ಹೊಡೆಯುತ್ತಾ, ಯಾವಾಗ ಹೊಡೆಯುತ್ತೆ, ಸೆಕ್ಯೂರಿಟಿ ಇರ್ಲಿಲ್ವಾ, ಇಂಟೆಲಿಜೆನ್ಸ್ ಫೇಲ್ಯೂರಾ, ಈ ಜಟಾಪಟಿ ನಡೀತಿರೋದು ಪ್ರತಿಪಕ್ಷ ಆಡಳಿತ ಪಕ್ಷದ ನಡುವೆ. ಇನ್ನೊಂದು ಕಡೆ ನೋಡಿ, Rahul Gandhi ಅವರ ಒಂದು ವಿಡಿಯೋ, ಇತ್ತೀಚೆಗಿನ ವಿಡಿಯೋ, ಅಮೆರಿಕದಲ್ಲಿ Rahul Gandhi ಅವರು ಮಾತನಾಡಿದ್ದಾರೆ ಎನ್ನಲಾದಂತಹ ವಿಡಿಯೋ ಈಗ Bjp ಅಸ್ತ್ರವಾಗಿ ಪರಿಣಮಿಸಿದ್ದು, ಅದನ್ನ ಸಿಕ್ಕಾಪಟ್ಟೆ ವೈರಲ್ ಮಾಡ್ತಿದೆ. Bjp ಅಟ್ಯಾಕ್ ಮಾಡಿ ರಾಮ ಮಂದಿರ ಯಾಕೆ ವಿರೋಧಿಸ್ತು ಕಾಂಗ್ರೆಸ್ ಅನ್ನೋದಕ್ಕೆ ಉತ್ತರ ಸಿಕ್ತು ನೋಡಿ. ಹಿಂದೂಗಳ ಕಡು ವಿರೋಧಿ ಈ ಕಾಂಗ್ರೆಸ್ ಅನ್ನೋದಕ್ಕೆ ಸಾಕ್ಷಿ ಈಗ ಕೊನೆಗೂ ಬಯಲಾಯ್ತು ನೋಡಿ ಅಂತ ಮುಗಿಬೀಳ್ತಾ ಇದೆ Bjp. ರಾಮ ಒಬ್ಬ ಮೈಥಾಲಜಿಕಲ್ ಕ್ಯಾರೆಕ್ಟರ್ ಅಂತ Rahul Gandhi ಮಾತನಾಡಿದ್ದಾರೆ ಅಂತ ಈಗ Bjp ಮುಗಿಬೀಳ್ತಿರೋದು. ಆ ವಿಡಿಯೋವನ್ನ ಶೇರ್ ಮಾಡಿ. Ramayana, ರಾಮ ಪೌರಾಣಿಕ ಕಾಲ್ಪನಿಕ ಒಂದು ಕ್ಯಾರೆಕ್ಟರ್ ಅಷ್ಟೇ ಅನ್ನೋ ರೀತಿಯಲ್ಲಿ Rahul Gandhi ಅವರದ್ದು ಹೆಂಗೆ ಹೇಳ್ತಾರೆ? ಭಾರತೀಯರ, ಇಲ್ಲಿನ ಬಹುಸಂಖ್ಯಾತರು ಹಿಂದೂಗಳ ಭಾವನೆಗೆ ಒಂದು ಸಣ್ಣ ಬೆಲೆನೂ ಕೊಡಲ್ವಾ? ಹಾಗಾದ್ರೆ ರಾಮ ಇದ್ದ ಅನ್ನೋದನ್ನೇ ಈ ರೀತಿ ಸುಳ್ಳು ಅಂತಿರುವಂತಹ Rahul Gandhi ಅವರು ಅಂತ Bjp ಮುಗಿಬೀಳ್ತಾ ಇರೋದು. ಯಾಕೆ ರಾಮ ಮಂದಿರಕ್ಕೆ ಅವರು ವಿರೋಧ ಆಯ್ತು? ಯಾಕೆ ಇವರು ಕುಂಭಮೇಳ ಅಥವಾ ಇಂತಹ ಪುಣ್ಯ ಕಾರ್ಯಕ್ರಮಗಳಲ್ಲಿ, ಮೇಳಗಳಲ್ಲಿ ಭಾಗವಹಿಸಲ್ಲ ಅಂತ ಈಗ ಅರ್ಥ ಆಯ್ತಾ? ಹಿಂದೂಗಳ ದೇವರ ಬಗ್ಗೆನೇ ಅವ್ರಿಗೆ ಅನುಮಾನ, ಅವರ ಎಕ್ಸಿಸ್ಟೆನ್ಸ್ ಬಗ್ಗೆನೇ ಅವರು ಪದೇ ಪದೇ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಇನ್ನೆಲ್ಲಿ ಇವ್ರಿಗೆ ಭಕ್ತಿ, ಭಾವ, ನಂಬಿಕೆ ಅಂತ ಅಟ್ಯಾಕ್ ಮಾಡ್ತಿದ್ದು. ಪದೇ ಪದೇ ನೀವು ಹಿಂದೂಗಳನ್ನ, ಅವರ ಭಾವನೆ, ಆಚರಣೆಗಳನ್ನ ಅವಮಾನಿಸೋ ಕೆಲಸ ಮಾಡಬೇಡಿ ವಿದೇಶಕ್ಕೆ ಹೋಗಿ ಅನ್ನುವಂಥ ಆಕ್ರೋಶ ಈಗ BJPಯಿಂದ ಸಿಡಿದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಇದು ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣ ಆಗಿರೋದು. ಇದು ಒಂದು ವಿಡಿಯೋ. Rahul Gandhi ಅವರ ಈ ಮಾತುಗಳು, ಅವರು ಆಡಿದ್ದಾರೆ ಎನ್ನಲಾದಂಥ ಈ ಮಾತುಗಳು ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸವಾಗಿರೋದು.
All our mythological figures, Lord Ram was of that type, right? Where he was forgiving, he was compassionate. So all our mythological figures, Lord Ram was of that type, right? Where he was forgiving, he was compassionate.
ಮತ್ತೊಂದು ಕಡೆ Rahul Gandhi ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರಿಗೆ ಅವಮಾನ ಮಾಡಿದ್ರ. ಮೊದಲೇ ಕಾಂಗ್ರೆಸ್ ವಿರುದ್ಧ Bjp ಸದಾ ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದ್ದು ಕಾಂಗ್ರೆಸ್, ಅವ್ರ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡೋದು ಕಾಂಗ್ರೆಸ್ಸು, ಮಾಡಬಾರ್ದು ಮಾಡಿದ್ರಿ ಅಂಬೇಡ್ಕರ್ ಅವ್ರಿಗೆ, ಬೆನ್ನಿಗೆ ಚೂರಿ ಹಾಕೋ ಕೆಲಸ ಅಂತ ಅಟ್ಯಾಕ್ ಮಾಡುತ್ತೆ ಸದಾ. ನೀವು ಫ್ರೀಡಮ್ ಫೈಟರ್ನ ಈ ರೀತಿ ಅವಮಾನಿಸಬೇಡಿ ಅಂತ ಸಾವರ್ಕರ್ ವಿಚಾರದಲ್ಲಿ ಮೊನ್ನೆ ಕೋರ್ಟ್ ಚಾಟಿ ಬೀಸ್ತು. ಗಾಂಧೀಜಿಯವರು ಕೂಡ ಬ್ರಿಟಿಷರಿಗೆ ಏನಂತ ಪತ್ರ ಬರೆದಿದ್ರು, ಇಂದಿರಾ ಗಾಂಧಿಯವರು ಸಾವರ್ಕರ್ ಅವ್ರನ್ನ ಹೊಗಳಿ ಬರೆದಿದ್ದು, ಅದೆಲ್ಲ ನೆನಪಿಸ್ಕೊಳ್ಳಿ, ನಿಮಗೆ ಇತಿಹಾಸ ಗೊತ್ತಿಲ್ವಾ ಅಂತ ಚಾಟಿ ಬೀಸಿ, ಇನ್ನು ಮುಂದೆ ಫ್ರೀಡಮ್ ಫೈಟರ್ಸ್ನ ಅವಮಾನಿಸೋ ಕೆಲಸ ಮಾಡಬೇಡಿ, ಮಾಡಿದ್ರೆ ನಾವು ಸುಮೋಟ ಆ್ಯಕ್ಷನ್ ತಗೊಳ್ತೀವಿ, ತಡ ಮಾಡಿದೆ ಅಂತ ಚಾಟಿ ಬೀಸಿದ್ ನೋಡಿದ್ವಲ್ಲ. ಈಗ ನೋಡಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಸಮಯದಲ್ಲಿ Rahul Gandhi ನಡವಳಿಕೆ, ಅವರ ಭಾವ, ಅದು ಬೇಕಂತ ಬಂತೋ, ಅಕಸ್ಮಾತಾಗಿ ಬಂತೋ, ಉದ್ದೇಶಪೂರ್ವಕವಲ್ಲದೆ ಬಂತೋ, ಏನಾದರೂ ಸರಿ, ಒಟ್ನಲ್ಲಿ ಆ ವಿಡಿಯೋ ಈಗ ಆಕ್ರೋಶಕ್ಕೆ ಕಾರಣ ಆಗಿದೆ. ಏನು ಹೆಂಗೋ ಒಂದು ಮಾಲೆ ಹಾಕ್ತಾರೆ, ಹೂ ಹಾಕಬೇಕಲ್ಲ ಅಂತ ಬಿಸಾಕ್ ಹೋಗ್ತಾರೆ ಅನ್ನೋ ರೀತಿ Bjp ಮುಗಿ ಬೀಳ್ತಾ ಇದೆ. ನೋಡಿ, ವಂಶ ಪಾರಂಪರ್ಯ ರಾಜಕಾರಣ, ವಂಶ ಪಾರಂಪರ್ಯದಲ್ಲಿ ನಿಮಗೆ ಅಧಿಕಾರ ಸಿಕ್ಕಿದ್ರೆ, ಸ್ಥಾನಮಾನಗಳು ಸಿಕ್ಕಿದ್ರೆ ಏನಾಗತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾವು ಮಾಡಿದ್ದೇ ಸರಿ, ನಾವು ಮಾಡ್ದಂಗೆ ಎಲ್ಲ ಇರಬೇಕು ಅನ್ನೋ ಭಾವನೆಯಲ್ಲಿ ಇವರು ಮುಂದುವರಿತಿರ್ತಾರೆ. ಕೊನೆ ಪಕ್ಷ ಮೀಡಿಯಾ, ಕ್ಯಾಮ್ರಾ, ಜನ ನೋಡ್ತಿದ್ದಾರೆ ಅನ್ನೋ ರೀತಿಯಲ್ಲೂ ಕೇರ್ ಮಾಡಲಿಲ್ವ, don't care attitude Rahul Gandhi ಅವ್ರದ್ದು ಅನ್ನೋ ರೀತಿಯಲ್ಲಿ ಆಕ್ರೋಶ ಭುಗಿಲೆತ್ತಿದ್ದು ಈಗ Bjp ಮುಗಿ ಬೀಳ್ತಿದೆ. ಮತ್ತೊಂದು ಕಡೆ ದೇಶದ ವಿಚಾರ ಬಂದಿದೆ. ಈಗ Pahalgam ದಾಳಿ, ಈ ರೀತಿಯಲ್ಲಿ ಪಾಕಿಸ್ತಾನದ ಕುಕೃತ್ಯ ಕುತಂತ್ರ ಬಯಲಾಗಿದೆ. ಆದರೆ ಕಾಂಗ್ರೆಸ್ನ ಮಾಜಿ CM Channi ಏನು ಹೇಳ್ತಿದ್ದಾರೆ ಅಂದರೆ, ಹಿಂದೆ ಏರ್ ಸ್ಟ್ರೈಕು, ಸರ್ಜಿಕಲ್ ಸ್ಟ್ರೈಕು ಅಂತ ಹೇಳಿದ್ರು, ಬಟ್ ಅದು ನಡೆದಿದೆಯಾ ಅನ್ನೋದಕ್ಕೆ ಸಾಕ್ಷಿ ಕೊಡ್ಲಿಲ್ವಲ್ಲ, ಈಗೇನು ಮಾಡ್ತಾರೋ ಗೊತ್ತಿಲ್ಲ, Modi ಏನೂ ಮಾಡ್ತಿಲ್ಲ, ಗಾಯಬ್ ಅಂತ ಕಾಂಗ್ರೆಸ್ ಹೇಳ್ತಿರೋ ಹೊತ್ತಲ್ಲಿ ಚನ್ನಿ ನಮ್ಮ ಸೇನೆ ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಪಾಕಿಸ್ತಾನಕ್ಕೆ ರಿಟ್ಯಾಲಿಯೇಟ್ ಮಾಡಿದ್ದೇ ಸುಳ್ಳು ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. 350 ತಲೆ ಬಿದ್ದಿದೆ ನಮ್ಮ ಪುಲ್ವಾಮಾ ಯೋಧರ ಬಲಿದಾನಕ್ಕೆ ಪ್ರತಿಯಾಗಿ. ಈಗ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಸಾಕ್ಷಿ ಕೊಟ್ಟೆ ಮಾಡಬೇಕಾದ ನಮ್ಮ ಸೇನೆ ಅವರ ಆತ್ಮವಿಶ್ವಾಸವನ್ನು ಕುಗ್ಗಿಸೋ ಮಾತು ಈ ಟೈಮಲ್ಲಿ ಅತ್ಯಂತ ಕ್ರೂಷಿಯಲ್ ಆಗಿರುವಂತಹ ಭಾರತದ ಸೇನೆ ತಮ್ಮ ಆತ್ಮವಿಶ್ವಾಸದಿಂದ ಮುನ್ನುಗ್ಗೋದಕ್ಕೆ ಗಡಿಯಲ್ಲಿ ತಯಾರಾಗಿರೋ ಹೊತ್ತಲ್ಲಿ ಇಂತಹ ಮಾತುಗಳು ಸರಿಯಾ ಅನ್ನುವಂಥ ಆಕ್ರೋಶ ಸಿಡ್ತಿದೆ. ಈಗ ಕೋರ್ಟ್ ಕೂಡ ಮೊನ್ನೆ ಚಾಟಿ ಬೀಸ್ತು, PIL accept ಮಾಡಲಿಲ್ಲ. ಈ Pahalgam attack ಬಗ್ಗೆ ತನಿಖೆ ಆಗಲಿ, ಇಂಟೆಲಿಜೆನ್ಸ್ ಫೇಲ್ಯೂರ್ ಅದು ಇದು ಅಂತ ಅರ್ಜಿ, ಈ ಹೊತ್ತಲ್ಲಿ ನಾವು ಒಗ್ಗಟ್ಟಿನಿಂದ ಇರಬೇಕಾಗಿರೋ ಸಮಯ ಅಂತ ಪಾಠ ಮಾಡಿ ಕಲಿಸ್ತು. ಆದರೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದಂತಹ ಕೆಲವು ಪಕ್ಷಗಳು ಅತಿಯಾದ ರಾಜಕಾರಣದಲ್ಲಿ ತೊಡಗಿಕೊಂಡಿದ್ದಾವ ಈ ಹೊತ್ತಲ್ಲಿ ಅನ್ನುವ ಚರ್ಚೆಗೂ ಕಾರಣ ಆಗಿದೆ ಈ ಎಲ್ಲ ಬೆಳವಣಿಗೆಗಳು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.